ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನ ಪರಮ ಬಂಧುವಿನಿಗೆ ವಸುದೀಶ ಕಪಿಲಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಸಕಲ ಜೀವಾತ್ಮರಿಗೆ ಲೇಸನೆ ಬಯಸಿದಂಥ ಅಪ್ಪ ಬಸವ ತಂದೆಯನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿ ಅವರ ಪಾದಕ್ಕೆ ಶರಣೆಂದು, ಅದೇ ರೀತಿಯಾಗಿ ಪರಮ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮೀಜಿಯವರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಈ ಸತ್ಸಂಗದಲ್ಲಿ ಪಾಲ್ಗೊಂಡಂಥ ಎಲ್ಲ ನನ್ನ ಶರಣ ತಂದೆ ತಾಯಿ ಶರಣ ಬಂಧುಗಳಿಗೂ ಅವರ ಅಂತರಾತ್ಮಕ್ಕೂ ಶರಣು ಶರಣಾರ್ಥಿಗಳು. ಈ ಸತ್ಸಂಗದಲ್ಲಿ ನನಗೆ ಕೊಟ್ಟಂಥ ವಚನ, ನೀ ಹುಟ್ಟಿಸಿದಲ್ಲಿ ಹುಟ್ಟಿ ನೀ ಕೊಂದಲ್ಲಿ ಸಾಯದೆ ಎನ್ನ ವಶವೇ ಅಯ್ಯ, ಎನ್ನ ವಶವೇ ಅಯ್ಯ, ನೀನಿರಿಸಿದಲ್ಲದೆ ಎನ್ನ ವಶವೇ ಅಯ್ಯ, ಅಕಟಕಟ ನಮ್ಮವ ನಮ್ಮ ಎನ್ನವ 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 ಎಂದೆನಿಸ ಎನ್ನವ ಎನ್ನವ ಎನಿಸಯ್ಯ ಕೂಡಲ ಸಂಗಮ ದೇವ. ಈ ವಚನ ಸ್ಥಳ ಸಂಸಾರ ಹೇಯ ಸ್ಥಳದ ವಚನ ಇದು. ಈ ವಚನ ಸಂಸಾರದ ಹೇಯ ಸ್ಥಳದ ವಚನ. ಈ ವಚನದನ್ನು ನಾವು ಗಮನಿಸಿದಾಗ ಈ ವಚನದ ಸಂವೇದನೆ ಮತ್ತು ಭಾಷೆಯನ್ನು ನೋಡಿದಾಗ ನಮಗೆ ನಮಗೆ ನಾವು ತಿಳಿದು ನೋಡಿದಾಗ ಇದು ನಮ್ಮ ಅರಿವಿನ ಭಾಷೆಯಂತೆ ಅನಿಸ್ತದೆ. ಒಂದು ಸ್ವಲ್ಪ ಈ ಬಸವಣ್ಣನವರ ವಚನ, ಈ ವಚನ ಅವರ ವ್ಯಕ್ತಿ ಅವರ ವ್ಯಕ್ತಿ ಅವರ ವಚನಗಳು ಬಹಳ ನಮ್ಮ ಹೃದಯಕ್ಕೆ ನಾಟುವಂಥ ಮತ್ತು ನಮಗೆ ಸೀದಾ ನಮಗೆ ನೇರ ನುಡಿಗಳಾಗಿ ಹೇಳ್ತಾವೆ. ನೀ ಹುಟ್ಟಿಸಿದಲ್ಲಿ ಹುಟ್ಟಿ ಅಂತಂದ್ರೆ ನೀವು ಹುಟ್ಟಿಸಿದಲ್ಲಿ ಹುಟ್ಟಿ, ನೀ ಎಲ್ಲಾರ ಹುಟ್ಟಿಸು ನನ್ನ, ಶ್ರೀಮಂತರ ಮನೆಯಲ್ಲಾರ ಹುಟ್ಟಿಸು, ಬಡವರ ಮನೆಯಲ್ಲಾರ ಹುಟ್ಟಿಸು, ಧನಿಕರ ಮನೆಯಲ್ಲಾರ ಹುಟ್ಟಿಸು, ದರಿದ್ರರ ಮನೆಯಲ್ಲಾರ ಹುಟ್ಟಿಸು, ಅದು ನಿನ್ನ ಕರ್ತವ್ಯ. ನೀ ಎಲ್ಲಿ ಹುಟ್ಟಿಸ್ತಿ ಅಲ್ಲಿ ನಾ ಹುಟ್ಟುವುದಷ್ಟೇ ನನ್ನ ಕೆಲಸ, ಅದು ನಿನಗೆ ಬಿಟ್ಟ ವಿಷಯ. ನೀ ಎಲ್ಲರೇ ಹುಟ್ಟಿಸು. ಅದೇ ರೀತಿಯಾಗಿ ನೀ ನೀ ಕೊಂದಲ್ಲಿ ಸಾಯದೆ ಎನ್ನ ಕಶ ಕೈವಶ ಎನ್ನ ವಶವೇ ಅಯ್ಯ. ನೀ ಎಲ್ಲಿ ನನ್ನ ಕೊಂದತಿ, ಯಾವ ರೀತಿ ಕೊಲ್ತಿ, ಆಯುಷ್ಯ ಮುಗಿಸಿ ಕೋ ನನ್ನ ಕೊಲ್ತೀಯೋ, ಆಯುಷ್ಯ ಇದ್ದು ನನ್ನ ಕೊಲ್ತೀಯೋ, ಏನು ದೀರ್ಘಾಯುಷ್ಯವಾಗಿ ಕೊಲ್ತೀಯೋ, ಏನು ಅಲ್ಪಾಯುಷ್ಯವಾಗಿ ಕೊಯ್ತಿತ್ತೋ, ಹೆಂಗೆ ಕೊಂದರೂ ನಾ ಸಾಯಕ್ಕೆ ತಯಾರದೀನಿ. ಅಂದ್ರೆ ಈ ಹುಟ್ಟು ಮತ್ತು ಸಾವಿನ ಮಧ್ಯೆ ಏನು ಬರ್ತೈತಲ್ಲ ಅದನ್ನು ಮಾತ್ರ ನನಗೆ ಸೀಮಿತ. ಈ ಈ ಹುಟ್ಟು ಮತ್ತು ಸಾವು ಎರಡೂ ನನ್ನ ಕೈವಶವಲ್ಲ, ಎರಡೂ ನನ್ನ ಸ್ವಯವಲ್ಲ ಅಂತೇಳಿ ಬಸವಣ್ಣವ್ರು ಅಂತಾರೆ. ಅಂದ್ರೆ ಇಲ್ಲಿ ಈ ಹುಟ್ಟು ಮತ್ತು ಸಾವಿನ ಮಧ್ಯೆ ಬರ್ತದಲ್ಲ, ಇಲ್ಲಿ ಅಷ್ಟೇ ನನಗೆ ಅವಕಾಶವನ್ನು ಮಾಡಿಕೊಟ್ಟು ನನಗೆ ಬದುಕುವಂಥ ಅವಕಾಶ. ಆ ಅವಕಾಶವನ್ನು ನೀನು ಯಾವತ್ತಿಗೆ ನನ್ನ ಶರಣರ ಜೊತೆ ನನಗೆ ಶಿವಶರಣರ ಜೊತೆ ನನಗೆ ಶಿವಭಕ್ತನಾಗಿ ಮಾಡನ್ನುವಂಥದ್ದು ಬಸವಣ್ಣವರ ಒಂದು ಉದ್ದೇಶ. ಅದೇ ರೀತಿಯಾಗಿ ಅಕಟಕಟ ಎನ್ನವ ಎನ್ನವ ಎನಿಸಯ್ಯ ಅಕಟಕಟ ನೀ ಅಕಟಕಟ ಎನ್ ಎನ್ನವ ಎನ್ನವ ಎನ್ ಎನಿಸ ಎನ್ನವ ಎನ್ನವ ಎನ್ನಯ್ಯ ಕೂಡಲ ಸಂಗಮ ದೇವ. ಅಂದರೆ ಒಟ್ಟ ಈ ಹುಟ್ಟು ಮತ್ತು ಮಧ್ಯದ ನಡುವಿನ ಏನ ಅಂತರ ಬರ್ತದಲ್ಲ, ಅಲ್ಲಿ ನನ್ನ ಕೈ ಬಿಡಬೇಡ ಗುರು, ಅಲ್ಲಿ ನನ್ನ ಕೈ ಬಿಡಬೇಡ ಅಂತೇಳಿ ಸಂಘ ಬಸವಣ್ಣನ ಬಸವ ತಂದೆಯ ಕಳಕಳಿಯ ವಿನಂತಿ ಮತ್ತು ಅದೇ ರೀತಿಯಾಗಿ ಆಜ್ಞೆನೂ ಕೂಡ ಅದ. ಆ ಕೂಡಲ ಸಂಗಮಗ ಏನು ಈ ಹುಟ್ಟು ಮತ್ತು ಸಾವಿನ ನಡುವ ಏನ ಆ ಮಧ್ಯದೊಳಗೆ ಇರುವಂಥ ನೀ ನನ್ನವ ನನ್ನವನ್ನು ಎಲ್ಲೇ ಯಾವುದೇ ಮನೆಯಲ್ಲಿ ಎಲ್ಲೇ ಹುಟ್ಟಿಸು, ಶ್ರೀಮಂತರ ಮನೆಯಲ್ಲೇ ಹುಟ್ಟಿಸ್ಲಿ, ಬಡವರ ಮನೆಯಲ್ಲೇ ಹುಟ್ಟಿಸ್ ಹುಟ್ಟಿಸ್ಲಿ, ಅಲ್ಲಿ ಮಾತ್ರ ನೀ ನನಗೆ ನನ್ನವ ನನ್ನವನೇ ನೀವು ಅನ್ನುವಂಥ ಕಳಕಳಿಯನ್ನು ಮನವಿಯನ್ನು ಆ ಸಂಗಮನಾಥಗ ಬಸವಣ್ಣನವರು ಕೊಟ್ಟಿರ್ತಾರೆ. ಅದೇ ರೀತಿಯಾಗಿ ಈ ಬ ವಚನ ವಚನ ಈಗ ಯಾವುದೇ ಜನ್ಮ ಜನ್ಮಾಂತರ ಪೂರ್ವ ಜನ್ಮ ಅವು ಯಾವುವು ನನ್ನ ಕೈವಶ ಅಲ್ಲ, ಈ ಹುಟ್ಟು ಸಾವು ಎರಡೂ ನನ್ನ ಕೈವಶ ಅಲ್ಲ ಅನ್ನುವಂಥ ಮಾತುಗಳನ್ನು ಅಪ್ಪ ಬಸವಣ್ಣನವರು ಇಲ್ಲಿ ಹೇಳ್ತಾರೆ. ಹೆಂಗಂತಂದ್ರೆ ಈಗ ಎಷ್ಟೋ ಮಂದಿ ನಾನು ಸಾಯುವತ್ನ್ಯಾಗ ಏನು ಅನ್ಕೊಂಡು ಸಾಯ್ತೀನಿ, ಅದನ್ನು ಅನ್ಕೊಂಡು ಸಾಯ್ತೀನಿ ಅಂದ್ರೆ ಮುಂದಿನ ಜನ್ಮದಾಗ ನಾನು ಹಂಗಾಗಿ ಹುಟ್ಟುತ್ತೀನಿ ಅಂಥೇಳಿ ಹೇಳ್ತಾರೆ. ಎಷ್ಟೋ ಜನ ವಚನದ ನಿರ್ದೇಶನಗಳನ್ನು, ವಚನದ ಒಂದು ಮ ಉದಾಹರಣೆಗಳನ್ನು ಕೊಟ್ಟು ಕೊಟ್ಟು ಹೇಳ್ತಾರೆ. ನಾನು ಹಿಂದಿನ ಜನ್ಮದಾಗ ಹಂಗಿದ್ದೆ, ಮುಂದಿನ ಜನ್ಮದಾಗ ಹಿಂಗಿದ್ದೆ. ಇಲ್ಲಿ ಅಪ್ಪ ಬಸವಣ್ಣವ್ರು ಹೇಳೋದಿಷ್ಟೇ, ಯಾವ ನಮ್ಮ ಔಷಧಿಲಿಲ್ಲ, ಹುಟ್ಟು ಮತ್ತು ಸಾವು ಎರಡಕ್ಕೂ ನಾವು ಅತೀತದೇವಿ. ಏನು ನಡುವು ಬರ್ತದಲ್ಲ ಮಧ್ಯದೊಳಗೆ ಬದುಕ, ಎಷ್ಟೇ ದಿನ ಭಗವಂತ ನಮಗೆ ಬದುಕನ್ನು ಕರುಣಿಸಲಿ, ಇವತ್ತು ನಮಗೆ ನಮ್ಮ ಆಯುಷ್ಯ ಎಷ್ಟೇ ದಿನ ಇರಲಿ, ಅದನ್ನು ಮಾತ್ರ ನಮ್ಮದು ಅಷ್ಟೇ, ಅದನ್ನು ಅಷ್ಟೇ ನಾವು ಕ್ಷಣಿಕಣಿಕ ಅನುಭವಿಸುವಿಕೆ ಹೊರತು ಈ ಹುಟ್ಟು ಮತ್ತು ಎರಡು ನಮ್ಮ ವಶದಲ್ಲಿ ಇಲ್ಲ ಅನ್ನುವಂಥ ಮಾತನ್ನು ಅಪ್ಪ ಬಸವಣ್ಣನವರು ಬಹಳ ಮಾರ್ಮಿಕವಾಗಿ ವಚನದಲ್ಲಿ ಹೇಳ್ತಾರೆ. ನೋಡಲಿಕ್ಕೆ ಒಂದು ಎರಡೇ ಲೈನ್ ಮೂರೇ ಲೈನ್ ಅನ್ನುವಂಥದ್ದು ಅನಿಸ್ತೈತಿ, ಆದರೆ ಈ ವಚನದ ಸಾರಾಂಶ ತಿಳಿ ಅತಿ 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 ಗಂಭೀರ ಅದ. ನಮ್ಮಂಥ ಅಲ್ಪಮತಿಗಳಿಗೆ ಅದು ನಿಲುಕಲಾರದಂಥ ಒಂದು ಸ್ವಲ್ಪ ವಿಚಾರಗಳು ಅದರಲ್ಲಿ ಅದರವು. ಈ ಕೈವಶವೇ ಇಲ್ಲ ಅಂತ ಹೇಳ್ತಾರೆ ಅವರು. ಹುಟ್ಟು ಮತ್ತು ಸಾವು ಎರಡೂ ನಮ್ಮ ಕೈವಶ ಇಲ್ಲ. ಈಗ ಎಷ್ಟೋ ಮಂದಿ ಹೇಳ್ತಾರೆ, ಈಗ ನಿಮ್ಮ ಮುಂದಿನ ಜನ್ಮ ಹಿಂಗಿತ್ತು, ಹಿಂದಿನ ಜನ್ಮ ಹಿಂಗಿತ್ತು, ಏನೂ ಇಲ್ಲ, ಯಾವುದೂ ಇಲ್ಲ. ಈಗಿನ ವಸ್ತುಸ್ಥಿತಿ ಏನದ, ಈಗಿನ ನಮ್ಮ ನಿಜ ಜೀವನದಾಗ ಏನು ನಮಗೆ ನಡೆದದ ನಮ್ಮ ಕುಟುಂಬ ಮುಂದೆ ಅಷ್ಟೇ ಅನ್ನುವಂಥದ್ದು ನಿಜ ವಸ್ತು. ಯಾಕಂದ್ರೆ ಬಸವಣ್ಣನವರೇ ಹೇಳಿಬಿಟ್ರ, ಎನ್ನ ವಶವೇ ಅಯ್ಯ, ಎನ್ನ ನನ್ನ ವಶದಾಗ ಇಲ್ಲೇ ಇಲ್ಲ, ಅದು ನಾನು ವಶದಾಗ ಇಲ್ಲ ಅಂತ ಹೇಳಿಬಿಟ್ರ. ಹೀಗಾಗಿ ನಾವು ಈಗ ಮೂಢನಂಬಿಕೆಯನ್ನು ಅತಿಯಾಗಿ ನಂಬಿ, ಮೂಢನಂಬಿಕೆಯಿಂದ ನಮ್ಮ ಒಂದಿಷ್ಟು ಮಂದಿ ನಮ್ಮ ಮೇಲೆ ಇದು ಮಾಡ್ಲಿಕ್ಕೆ ಬರ್ತಾರೆ, ನಮ್ಮ ನಮ್ಮ ಮೂಢನಂಬಿಕೆಯನ್ನು ಹೇರ್ಲಕ್ಕೆ ಬರ್ತಾರೆ ಒಂದಿಷ್ಟು ಮಂದಿ. ಅದನ್ನು ಯಾವುದು ಇಲ್ಲ. ನಿನ್ನ ಏನು ಬದುಕೈತಿ, ನಿನ್ನ ಬದುಕಿನ ಮಧ್ಯದೊಳಗೆ ನಿನ್ನ ಜಿ ಹುಟ್ಟು ಮತ್ತು ಸಾವಿನ ಮಧ್ಯದೊಳಗೆ ನೀ ಹೆಂಗೆ ಬದುಕಬೇಕು, ನಿನ್ನ ನೀ ಎಷ್ಟು ಪ್ರಾಮಾಣಿಕವಾಗಿ ನೀನು ಎಷ್ಟು ಸತ್ಯಶುದ್ಧವಾಗಿ ಬದುಕ್ತಿ ಅನ್ನೋದು ಅಷ್ಟೇ ಇಲ್ಲಿ ಮುಖ್ಯ. ನೀ ಹುಟ್ಟಿದಲ್ಲಿ ಹುಟ್ಟಿ ಹುಟ್ಟಿ ನೀ ಕೊಂದಲ್ಲಿ ಸಾಯಿ ಸಾಯದೆ ಎನ್ನ ಕೈ ವಶವಯ್ಯ, ಎನ್ನ ವಶವೇ ಅಯ್ಯ ಅಂತ ಕೇಳ್ತಾರೆ ಅವ್ರು. ಒಬ್ಬ ಒಬ್ಬರು ಜ್ಯೋತಿಷ್ ಬಲ್ಲಿ ಹೋದ್ರತ್ತ, ನಂದು ಒಂದು ಸ್ವಲ್ಪ ಭವಿಷ್ಯ ಹೇಳ್ರಿ ಅಂದ್ರತ್ತ. ಆಯ್ತು, ಅವ್ರು ಜ್ಯೋತಿಷ ಅಂದ್ರತ್ತ, ಈ ಜನ್ಮದ ಹೇಳೆ ಏನು ಮುಂದಿನ ಜನ್ಮದ ಹೇಳೆ ಅಂದ್ರತ್ತ. ಈ ಜನ್ಮದ ಏನು ಬ್ಯಾಡ್ರಿ ಅಪ್ಪ, ಎಲ್ಲ ತಿಳ್ದಂಗೆ ನನ್ನ ಭವಿಷ್ಯ, ಒಂದು ಜರ ಮುಂದಿನ ಜನ್ಮದ ಹೇಳ್ರಿ ಅಂದ್ರತ್ತ. ಅವ ಆ ಹ್ಞೂ ಅದು ಇದು ಅಂತ ಕೇಸಿ, ಇಲ್ಲ ನೀ ಮುಂದಿನ ಜನ್ಮದಾಗ ಮಂತ್ರಿಯಾಗಿ ಮಂತ್ರಿಯಾಗಿ ಹುಟ್ಟುತ್ತಿ ಅಂತಂದ್ರತ್ತ. ಹೌದ್ರಿ, ಮ ಖಾತೆ ಯಾವತ್ತು ಸಿಗ್ತದೆ ನೋಡ್ರಿ ಒಂದು ಜರ ಅಂದತ್ತ ಅವ. ನಿನಗೆ ಒಂದು ಅಬಕಾರಿ ಖಾತೆ ಸಿಗ್ತದೆ, ಒಂದು ಗೃಹ ಖಾತೆ ಎರಡು ಸಿಗಂಗೆ ಕಾಣ್ತಾವು, ಆದ್ರೆ ಒಂದು ಸ್ವಲ್ಪ ತೊಡಕದ ಅನ್ನತ್ತವ. ಹೌದ್ರಿ, ಏನದ್ರಿ ತೊಡಕು? ಇಲ್ಲ ಒಂದು ಸ್ವಲ್ಪ ತೊಡಕೈತಿ, ಒಂದು ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ಒಂದು ಹೋಮ ಮಾಡ್ತೇವೆ, ಅದಕ್ಕೆ ತೊಡಕು ಹೊಕ್ಕದ. ಇಲ್ಲ ರೀ, ನಾ ಹೆಂಗಾದ್ರೂ ಮುಂದಿನ ಜನ್ಮದಾಗ ಮಂತ್ರಿಯಾಗಿರ್ತೀನಿ, ನನಗೇನು ತೊಡಕಾದ್ರೆ ಏನೋ ನಾ ಬಗೆಹರಿಸ್ಕೋತೀನಿ ಅಂತ ಎದ್ದು ಬಂದ್ಬಿಟ್ನತ್ತವ. ಹಿಂಗೆ ನಮ್ಮ ಮೇಲೆ ಈ ಮೂಢನಂಬಿಕೆಯನ್ನು ನಂಬಕತ್ತೀವಿ ಅಂದ್ರೆ ನಮ್ಮ ಗತಿ ಸವಾರಿ ಹೇರ್ತಾರೆ. ಈಗ ಜನ್ಮ ಜನ್ಮಾಂತರ ಈ ಯಾವ ಏನೂ ಇಲ್ಲ, ಒಟ್ಟು ಬ ನಮ್ಮ ಬಸವ ತತ್ವ ಬಸವ ಧರ್ಮದಲ್ಲಿ ಏನು ವಸ್ತು ನಿಷ್ಠೆ ಐತಿ, ಏನು ನಮ್ಮ ಕಣ್ಣು ಮುಂದೆ ಕಾಣತೈತಿ, ಅದನ್ನು ಅಷ್ಟೇ ಅನುಭವಿಸುವಂಥ ಹಕ್ಕನ್ನು ನಮಗೆ ಆ ಶಿವಶರಣರು ನಮ್ಮ ದಯಪಾಲಿಸ್ಯಾರ ದಯಪಾಲಿಸ್ಯಾರ. ಅಂಥ ಧರ್ಮದಲ್ಲಿ ಅಂಥ ಅಂಥ ಒಂದು ಲಿಂಗಾಯತ ಧರ್ಮದಲ್ಲಿ ಹುಟ್ಟಿದ್ದಕ್ಕಾಗಿ ನಾನು ಭಾಳ ಹೆಮ್ಮೆ, ಗರ್ವದಿಂದ ಹೆಮ್ಮೆ ಪಡ್ತೇನೆ ಅಂತೇಳಿ ಆ ಧರ್ಮದ ಅನುಯಾಯಿಗಳಾಗಿ ಆ ಧರ್ಮದ ವಾರಸ್ದಾರಾಗಿದ್ದಕ್ಕಾಗಿ ನಾನು ಅತಿ ಅತಿಯಾಗಿ ಅತಿ ಗರ್ವದಿಂದ ನಾನು ಹೆಮ್ಮೆ ಪಡ್ತೇನೆ ಅಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ಳುತ್ತಾ, ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ಶರಣು ಶರಣು ಶರಣ.
ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಇವತ್ತಿನ ಸಹಜ ಶಿವಯೋಗದಲ್ಲಿ ಪಾವನ ಸನ್ನಿಧಾನವನ್ನು ವಹಿಸಿ ನಮ್ಮೆಲ್ಲರಿಗೂ ಆಶೀರ್ವದಿಸಿರ್ತಕ್ಕಂಥ ಪರಮ ಪೂಜ್ಯರ ಪಾದಗಳಿಗೆ ಅನಂತ ಭಕ್ತಿಯ ಸಾಷ್ಟಾಂಗ ಪ್ರಣಾಮಗಳು. ಹಾಗೆಯೇ ಸಹಜ ಶಿವಯೋಗದಲ್ಲಿ ಭಾಗಿಯಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ ಸಾಷ್ಟಾಂಗ ಪ್ರಣಾಮಗಳು. ಈ ವಚನವನ್ನು ಇಷ್ಟೊತ್ತು ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಗಿರಿಧರ್ಗೌಡರು ಚೆನ್ನಾಗಿ ಬಿಡಿಸಿದ್ದಾರೆ. ನೀ ಹುಟ್ಟಿಸಿದಲ್ಲಿ ಹುಟ್ಟಿ ನೀ ಕೊಂದಲ್ಲಿ ಸಾಯದೆ ಎನ್ನ ವಶವೇ ಅಯ್ಯ. ಇಲ್ಲಿ ಹುಟ್ಟು ಸಾವು ಅಂತಕ್ಕಂಥ ಒಂದು ವಿಚಾರ. ನೀ ಹುಟ್ಟಿಸಿದಲ್ಲಿ ಹುಟ್ಟಿ ನೀ ಕೊಂದಲ್ಲಿ ಸಾಯದೆ ಎನ್ನ ವಶವೇ ಅಯ್ಯ. ಇವು ನನ್ನ ವಶದೊಳಗಿಲ್ಲ. ಹುಟ್ಟು ಮತ್ತು ಸಾವು ನನ್ನ ವಶದೊಳಗಿಲ್ಲ. ಅವ್ರು ಹೇಳಿದಂತೆ ಹುಟ್ಟು ಸಾವಿನ ಮಧ್ಯದಲ್ಲಿ ಒಂದು ಅಕಟಕಟ ಇಲ್ಲೊಂದು ಶಬ್ದ ಬಳಸಿದರು. ಭಗವಂತನಿಗೆ ಮೊರೆಯಿಟ್ಟು, ಸಂಗಮನಾಥನಿಗೆ ಮೊರೆಯಿಟ್ಟು ಆ ಬಸವಣ್ಣವ್ರು ಏನು ಕೇಳ್ತಾರಂದ್ರ, ಎನ್ನವ ನೆನ್ನವ ನೆನ್ನವ ನೆನೆಸಯ್ಯ, ಕೂಡಲ ಸಂಗಮ ದೇವ ಎನ್ನವ ನೆನ್ನವ ನೆನ್ನವ ನೆನಿಸಯ್ಯ. ಇಲ್ಲಿ ಇದಕ್ಕೆ ಪೂರಕವಾಗಿರ್ತಕ್ಕಂಥ ವಚನ ಅಂತಂದ್ರ, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಇಲ್ಲಿ ನಮ್ಮ ಸಮರ್ಪಣಾ ಭಾವದಿಂದ ಯಾವಾಗ ನಾವು ಅಂತಃಕರಣಗಳನ್ನು ಶುದ್ಧಿ ಮಾಡಿಕೊಂಡು, ಪಂಚೇಂದ್ರಿಯಗಳನ್ನು ಶುದ್ಧಿ ಮಾಡಿಕೊಂಡು, ಸಪ್ತವ್ಯಸನಗಳನ್ನು ನೀಗಿ, ಅರಿಷಡ್ ವರ್ಗಗಳನ್ನು ಅರಿತು, ಇವೆಲ್ಲ ಶುದ್ಧಿ ಮಾಡಿಕೊಂಡು ಭಗವಂತನಿಗೆ ಮೊರೆ ಇಟ್ಟಿದ್ದೇ ಕರೆಯಾಗಿತ್ತಂದ್ರೆ ಅವಾಗ ಎನ್ನವ ನೆನ್ನವ ನೆನೆಸಯ್ಯ, ನಾನು ನಿಮ್ಮವಂತ ಅನಸಪ್ಪ, ನಿನಗೆ ಮೊರೆ ಇಟ್ಟು ಕೇಳ್ತೀನಿ ತಂದೆ ಸಂಗಮನಾಥ, ನಾನು ನಿನ್ನ ಮನೆಯ ಮಗನಂತ ಅನಿಸಪ್ಪ ಅಂತಕೊಂಡು ಭಾಳ ಅಂಗಲಾಚಿ ಬಸವಣ್ಣವ್ರ ಭಕ್ತಿಯಿಂದ ಕೇಳ್ಕೊತಾರೆ. ಅವ್ರಿಗೆ ಆಗಿಲ್ಲ, ನಮಗಾಗಿ. ಯಾಕಂದ್ರೆ ಅವ್ರು ಆಲ್ರೆಡಿ ಸಂಗಮನಾಥನೇ ತಾವಾಗಿದ್ರು. ಅದಕ್ಕೆ ಇಲ್ಲಿ ವಚನದ ಒಡಲಾಳ ಏನಪ್ಪ ಅಂತಂದ್ರೆ ನಮ್ಮಲ್ಲಿ ಭಗವಂತನಿಗೆ ಮೊರೆ ಇಡ್ತಕ್ಕಂಥದ್ದು. ಹುಟ್ಟು ಸಾವು ನಮ್ಮ ಕೈಯಾಗಿಲ್ಲ. ಅದು ಅಂದ್ರೆ ಅವರು ಧನಿಕರೇ ಇರಲಿ, ಶ್ರೀಮಂತರಿರಲಿ, ದರಿದ್ರಿರಲಿ, ಏನಾರೇ ಇರಲಿ, ಆದ್ರೆ ಹುಟ್ಟು ಸಾವು ಅವನ ವಶ ಯಾಕದಂತಂದ್ರೆ ನಾವು ಮಾಡಿರ್ತಕ್ಕಂಥ ಕರ್ಮಾನುಸಾರ ಅಲ್ಲಗಳಿಲಿಕ್ಕೆ ಆಗೋದಿಲ್ಲ. ನಾವು ಏನು ಕರ್ಮ ಮಾಡ್ತೇವೆ ಆ ರೀತಿನೇ ನಮ್ಮ ಜನನ ಐತಿ. ನಾವು ಏನು ಕರ್ಮ ಮಾಡಿರ್ತೇವೆ ಅದನ್ನು ಫಲಭೋಗಿಸ್ಲೇಬೇಕು. ಏನು ಕರ್ಮ ಮಾಡಿರ್ತೇವೆ ಅದನ್ನು ನಾವು ಉಣಲೇಬೇಕು. ಇದು ಅಲ್ಲಗಳಿಲಿಕ್ಕೆ ಸಾಧ್ಯ. ಬಸವಾದಿ ಶರಣರ ಪ್ರಕಾರ ಹೇಳಾಕತ್ತೀನಿ ನಾನು. ನಮ್ಮ ಕರ್ಮದಂತೆ ನಮ್ಮ ಫಲ, ನಮ್ಮ ಕರ್ಮದಂತೆ ನಮ್ಮ ಹುಟ್ಟು, ನಮ್ಮ ಕರ್ಮದಂತೆ ನಮ್ಮ ಸಾವು. ಯಾವ ಯೋನಿಯಲ್ಲಿ ಯಾವ ಗರ್ಭದಲ್ಲಿ ಯಾವ ರೀತಿಯಾಗಿ ಹುಡ್ತೇವನೋ ನಾವು ಮಾಡಿದಂಥ ಕರ್ಮದ ಫಲ ಮ್ಯಾಗ ನಿಂತಿರ್ತದೆ. ನಮ್ಮ ಮನಸ್ಸಿನಾಗೆ ಹುಟ್ಟಬೇಕಂತ ಆಸೆ ಇಟ್ಟಿನಿ, ಕರ್ಮ ನಾನಾವ ಮಾಡಿದಡ ಕರ್ಮವು ನೀ ಆ ಫಲಭೋಗ ಕೊಡುವುದೆಂಬುದು ನಾ ಬಲ್ಲೆ. ಬಸವಣ್ಣವ್ರು ಹೇಳ್ತಾರಲ್ಲ ಒಂದ್ ಕಡೆ, ನಾನು ಯಾವ ಕರ್ಮಗಳನ್ನು ಮಾಡಲಿ ಆದ್ರೆ ಆ ಫಲಭೋಗವನ್ನು ನಾನು ಏನನ್ನ ಮಾಡಿ ಕೇಸಿನ ಭಗವಂತ ನನ್ನನ್ನು ಕಾಶಿಯೊಳಗೆ ನನ್ನ ಸ್ಮಶಾನ ಆಗ್ಬೇಕು ನೋಡಂದೆ ಅಂದ್ರೆ ಸಾವಾಗ ಈ ದೇಹವು ದೇವಾಲಯಕ್ಕೆ ಒಯ್ಯೆಂಬ ಈ ನುಡಿ ಏನು ಕೇಳಲಾಗದು, ಆಗೋದಿಲ್ಲ. ಅದಕ್ಕೆ ನಮ್ಮ ಕೈಯಿಂದ ನಾವು ಸತ್ಕರ್ಮವನ್ನು ಮಾಡಿದಾಗ ಮಾತ್ರ, ಸತ್ಪಾತ್ರಕ್ಕೆ ನಮ್ಮ ಎಲ್ಲವನ್ನೂ ಸಲ್ಲಿಸಿದಾಗ ಮಾತ್ರ, ಗುರುಲಿಂಗ ಜಂಗಮದ ಒಂದು ಅನುಭವವನ್ನು ಹಂಚಿಕೊಂಡಾಗ ಮಾತ್ರ ನಮ್ಮ ಹುಟ್ಟು ಸಾವು ಅಂತಕ್ಕಂಥದ್ದು ಏನೈತಿ, ಆ ಶಿವಲಿಂಗ ಭಕ್ತನಾಗಿ ಹುಟ್ಲಿಕ್ಕೆ ಸಾಧ್ಯದ, ಅವನ ಮಗನಾಗಿ ಹುಟ್ಲಿಕ್ಕೆ ಸಾಧ್ಯದ, ಅವನ ಮನೆಯ ಮಗನಾಗಿ ಅನಿಸ್ಲಿಕ್ಕೆ ಸಾಧ್ಯದ. ಎನ್ನವ ನೆನ್ನವ ನೆನ್ನವ ನೆಂದೆನಿಸಯ್ಯ ಅಕಟಕಟ ಅಂದ್ರೆ ಮೊರೆ ಇಟ್ಟು ಕೇಳ್ತಾರ ಅವ್ರು. ಅಂತಃಕರಣ ಶುದ್ಧಿ ಆಗ್ಬೇಕು. ಪಂಚೇಂದ್ರಿಯ ನಿನ್ನೆ ನಮ್ಮ ಗೌಡರು ಭಾಳ ಚೆನ್ನಾಗಿ ಬಿಡಿಸಿದ್ರು ವಚನವನ್ನು. ಮೊಲ ಒಂದಕ್ಕೆ ನಾಯಿ ಒಂಬತ್ತು ಬಿಟ್ಟಂತೆ, ಎನ್ನ ಬಿಡು ತನ್ನ ಬಿಡು ಎಂಬುದು ಕಾಯ ವಿಕಾರ, ಎನ್ನ ಬಿಡು ತನ್ನ ಬಿಡು ಎಂಬುದು ಮನವಿಕಾರ. ಪೂರಕವಾಗಿರ್ತಕ್ಕಂಥ ವಚನ. ಇದನ್ನು ಶುದ್ಧ ಮಾಡ್ಕೊಂಡು ಅಲ್ಲಿಗೆ ಹೋಗಿ ಹಚ್ಚಿದ್ರೆ ಎನ್ನವ ನೆನ್ನವ ನೆನ್ನ ಎನಿಸಯ್ಯ. ಇಲ್ಲಂದ್ರ ನನಗೆ ಗೊತ್ತಿಲ್ಲ ತಾನೋ, ನೀ ಯಾರನ್ನೂ ನನಗೆ ಗೊತ್ತಿಲ್ಲ, ಬರೇ ನಿಮ್ಮ ಮನೆಯ ಮಗನೆಂದು ಎನಿಸಯ್ಯ ನಾನು ಅಂದೆ, ನೀವು ಅಂದ್ರಿ, ಆಗತ್ತನ? ದುಡಿದ್ರೆ ಪಗಾರ ಸಿಗುದಲ್ಲ. ಈಗ ದುಡಿದು ಒಬ್ಬರು ಮಾಲಕರ ಬಳಿ ದುಡ್ದೆ ಅಂದ್ರೆ ಪಗಾರ ಕೊಡ್ತಾನೆ, ಹಾಗೆ ಕೊಡು ಅಂದ್ರೆ ಪಗಾರ ಕೊಡ್ತಾನೆ, ಕೊಡಂಗಿಲ್ಲ. ಅದರಂತೆ ನಾವು ಮಾಡಿರ್ತಕ್ಕಂಥ ಯಾವುದಾದ್ರೂ ಕರ್ಮಗಳು, ಸತ್ಕರ್ಮ ಇರಲಿ ದುಷ್ಕರ್ಮ ಇರಲಿ, ಅದರಂತೆ ನಮ್ಗೆ ಫಲ. ಇದು ಕಟ್ಟಿಟ್ಟು ಬುತ್ತಿ.
ಅಂತಃಕರಣಗಳನ್ನು ಶುದ್ಧಿ ಮಾಡ್ಕೊಳ್ಳೋದು ಹೇಗಂತ ಒಂಬತ್ತು ಆ ಏನ ಮಲಗಳು, ಆ ಮಲಕ್ಕೆ ಒಂಬತ್ತು ನಾಯಿ ಏನು ಬಿಡ್ತಾರೆ ಅಂತಃಕರಣಗಳಂತ. ಚಿತ್ತ ಬುದ್ಧಿ ಮನಹಂಕಾರ ಭಾಳ ಚೆನ್ನಾಗಿ ಬಿಡಿಸಿದ್ರು ಅವ್ರು. ಇದು ಪೂರಕವಾಗಿರ್ತಕ್ಕಂಥ ಮನಸ್ಸು. ಈ ಪಂಚೇಂದ್ರಿಗಳತಕ್ಕಂಥ ಐದು ಕರ್ಣೇಂದ್ರಿಗಳೆಂಬ ಸೊಣಗ ಮುಟ್ಟ ಮುನ್ನದ ಮುನ್ನ ಮನ ನಿಮ್ಮ ನೈದಿಗೆ ಕೂಡಲ ಸಂಗಮದೇವ. ಇಲ್ಲಿ ಒಂಬತ್ತು ಈ ನಾಯಿಗಳೇನದಾವಲ್ಲ, ಈ ಜೀವಾತ್ಮಕ ಗಂಟು ಬಿದ್ದಾವು. ಜೀವಾತ್ಮ ಅಂತಕ್ಕಂಥದ್ದು ಯಾಕಂದ್ರೆ ನಾವು ಜೀವಾತ್ಮವನ್ನು ಶುದ್ಧಿ ಮಾಡಿಕೊಂಡು ಅಂತರಾತ್ಮಕ್ಕೆ ಹೋಗ್ಬೇಕು, ಅಂತರಾತ್ಮವನ್ನು ಶುದ್ಧಿ ಮಾಡ್ಕೊಂಡು ಪರಮಾತ್ಮನ ಲೀನ ಆಗ್ಬೇಕು. ಇವು ಹಂತ ಹಂತವಾಗಿ ಒಂದು ಪ್ರೊಸೆಸ್ ಅಂತಿರಲ್ಲ, ಆ ರೀತಿಯಲ್ಲಿ ಆಧ್ಯಾತ್ಮದಲ್ಲಿ ಸಾಧನೆ ಐತಿ. ಚಿತ್ತ ಶುದ್ಧಿ ಮಾಡ್ಬೇಕು, ಬುದ್ಧಿ ಶುದ್ಧಿ ಮಾಡ್ಬೇಕು, ಮನ ಶುದ್ಧಿ ಮಾಡ್ಬೇಕು, ಅಹಂಕಾರ ಶುದ್ಧಿ ಆಗ್ಬೇಕು, ಪಂಚೇಂದ್ರಿಗಳಿಗೆ ಶುದ್ಧಿ ಆಗ್ಬೇಕು. ಹೇಗೆ ಶುದ್ಧಿ ಆಗ್ಬೇಕು? ಚಿತ್ತ ಎಲ್ಲಿ ಐತಿ, ಚಿತ್ತ ಏನು ಕೆಲಸ ಮಾಡ್ತೈತಿ? ಗಂಟೆ ಹೊಡಿಬೇಕ್ರಿಪ್ಪ ನಾವು, ಇದು ದೂರ ಹೋಗ್ತದೆ. ಹ್ಞೂ ಮತ್ತು ನಾವು ನೀವು ಗಂಟೆ ಹೊಡ್ಕೊಳ್ಳಿ ಬಿಡ್ತೀವಿ. ಚಿತ್ತ ಅಂತಕ್ಕಂಥದ್ದು ಆಧಾರ ಚಕ್ರದಲ್ಲಿ, ಯಾಕಂದ್ರೆ ಯೋಗದಲ್ಲಿ ಹೇಳ್ತಿರ್ತಾರೆ ಆಧಾರ ಚಕ್ರದಲ್ಲಿ ಚಿತ್ತ ಐತಿ, ಚಿತ್ತ ಪೃಥ್ವಿ ತತ್ವವನ್ನು ಐತಿ, ಚಿತ್ತಕ್ಕೆ ನಕಾರ ಪ್ರಣವ ಐತಿ. ಆ ಚಿತ್ತದಲ್ಲಿ ನಕಾರವನ್ನು ಪ್ರಣವ ತುಂಬಿ ಚಿತ್ತವನ್ನು ಶುದ್ಧಿ ಮಾಡ್ಕೊಂಡಾಗ ಚಿತ್ತ ಚಿತ್ತ ಸಂಸ್ಕಾರ ಹೊಂದಿ ಏನಾಗ್ತದಂತಂದ್ರೆ ಚಿತ್ತ ಸರ್ ಸುಚಿತ್ತ ಆಗ್ತದೆ, ಪರಿವರ್ತನೆ ಆಗ್ತಕ್ಕಂಥ ವ್ಯವಸ್ಥೆ ಹೆಂಗಿಟ್ಟಾರ ಸರ್ ಬಸವಾದಿ ಶರಣರು. ಇವು ಬೇರೆ ಯೋಗದಲ್ಲಿ ಇಲ್ಲ. ಅದನ್ನು ಅಂತಾರೆ ಅವ್ರು ಒಂದು ಕಡೆ ಲಿಂಗ ಸಖ್ಯಲಿ ಬರಿಬೇಕಾದ್ರ, ಕ್ರಿಯಾಬಾಹ್ಯರಾದ ವೇದಾಂತಿಗಳಿಗೆ, ಜ್ಞಾನಬಾಹ್ಯರಾದ ಸಿದ್ಧಾಂತಿಗಳಿಗೆ, ಈ ಕ್ರಿಯಾ ಜ್ಞಾನ ಇವೆರಡೂ ಬಾಹ್ಯರಾದ ಯೋಗಾಭ್ಯಾಸಿಗಳಿಗೆ ಲಿಂಗದರಿವು ಲಿಂಗದಾಚಾರ ಅಳವಡದು. ಅದೇನು ಕಾರಣವೆಂದರೆ ಷಟ್ಕರಣಗಳು ನಷ್ಟವಾಗದ ಕಾರಣ. ಎಲ್ಲರೂ ಹೇಳಿದ್ದು ಅಂತಃಕರಣಗಳು ನಾಲ್ಕು, ಇನ್ನೊಬ್ರು ಹೇಳ್ತಾರೆ ಐದು. ಆದ್ರೆ ಬಸವಾದಿ ಶರಣ ಆರು ಅಂತಃಕರಣಗಳನ್ನು ತೋರಿಸಿದ್ರು. ಚಿತ್ತ, ಬುದ್ಧಿ, ಮನ, ಅಹಂಕಾರ, ಇನ್ನೊಂದು ಜ್ಞಾನ ಮತ್ತು ಭಾವ. ಇವು ನಮ್ಮಲ್ಲಿ ಏನಾಗ್ತದಂದ್ರೆ ನಾವು ಸತ್ಕರ್ಮಗಳನ್ನು ಮಾಡ್ಕೋತ ಹೋದಾಗ, ಸದ್ಭಾವವನ್ನು ಹೊಂದಿದಾಗ, ಕಾಯಕದಾಸು ಅನುಭಾವವನ್ನು ಹೊಂದಿದಾಗ, ಅರಿವು ಆಚಾರದಲ್ಲಿ ಬಂದಾಗ ಚಿತ್ತ ಸುಚಿತ್ತಿ ಆಗ್ತದ, ಬುದ್ಧಿ ಸುಬುದ್ಧಿ ಆಗ್ತದ, ಮನ ಸುಮನ ಆಗ್ತದ, ಅಹಂಕಾರ ನಿರಹಂಕಾರ ಆಗ್ತದ, ಜ್ಞಾನ ಸುಜ್ಞಾನ ಆಗ್ತದ, ಭಾವ ಸದ್ಭಾವ ಆಗ್ತದ. ಪರಿವರ್ತನೆ ಆಗ್ತಕ್ಕಂಥ ವ್ಯವಸ್ಥೆಯನ್ನು ಯಾವ ರೀತಿ ನಮ್ಮ ಬಸವಾದಿ ಶರಣರು ಮಾಡ್ರ. ಅದಕ್ಕೆ ಅಲ್ಲಿ ಏನೇನು ಮಾಡ್ತಾರಂದ್ರೆ ಈ ವ್ಯವಸ್ಥೆಗಳು ಇವೆಲ್ಲ ಅದಾವೆ, ಚಿತ್ತ, ಬುದ್ಧಿ, ಮನ, ಅಹಂಕಾರ, ಜ್ಞಾನ, ಭಾವ ಇಲ್ತಾನ. ಅದಕ್ಕೆ ನ ಮ ಶಿವಾಯ ಅಂತಕ್ಕಂಥ ಪ್ರಣವನ್ನು ತುಂಬಕ್, ಅವು ಅದೇ ಸ್ವರೂಪ ಅದ. ಇಲ್ಲಿ ನಮ್ಮಲ್ಲಿ ಚಕ್ರಗಳ ಧ್ಯಾನ ಹೇಳ್ತಾರ, ಆದ್ರೆ ಅದಕ್ಕೆ ಸ್ವರೂಪ ಏನು ಕೊಟ್ರು ಅಂದ್ರೆ ಲಿಂಗದ ಸ್ವರೂಪಗಳನ್ನು ಕೊಟ್ಟರು, ಷಡ್ಲಿಂಗಗಳ ಸ್ವರೂಪ ಕೊಟ್ಟರು. ಆಚಾರಲಿಂಗ, ಗುರುಲಿಂಗ, ಶಿವಲಿಂಗ, ಜಂಗಮಲಿಂಗ, ಪ್ರಸಾದಲಿಂಗ, ಮಹಾಲಿಂಗ. ಮತ್ತು ಇಲ್ಲಿ ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ ಅಂತಕ್ಕಂಥದ್ದು. ಬಸವ ನಮ ಶಿವಾಯ ಓಂ ಬಸವ, ನಾವು ಬರಿತಕ್ಕಂಥ ಪ್ರಣವಗಳಿವು. ಇದನ್ನು ಅರ್ಥ ಮಾಡ್ಕೋಬೇಕು ನಾವು. ಅಲ್ಲಿ ಪ್ರಣವಗಳನ್ನು ತುಂಬಬೇಕು. ಸತ್ಯ ಸದಾಚಾರದಿಂದ ಮಾಡಿದಾಗ ಮನಸ್ಸು ಸದ್ಭಾವ ಅಂತಂದ್ರೆ ಏನು ಮಾಡ್ತದ, ಆ ಚಕ್ರಗಳ ಧ್ಯಾನಗಳು ಬರ್ಲಿಕ್ಕೆ ಶುರು ಆಗ್ತದೆ, ಆ ಚಕ್ರಗಳ ಅಧ್ಯಯನ ಶುರು ಆಗ್ತದೆ. ಇದೆಲ್ಲ ನಾವು ಪರಿಪೂರ್ಣ ತಿಳ್ಕೊಂಡಾಗ ಏನಾಗಿಬಿಡ್ತದ, ಇದು ಇಷ್ಟನ ಇದು ಎಲುವ ಕೀಲ ಮಾಂಸ ಏನೇನೋ ಏನೇನೋ ಎದ್ದಿತ್ತು, ಇವು ಎಲ್ಲ ಪ್ರಣವದವಲ್ಲ ಇಲ್ಲೆಲ್ಲ.
ಮಾಂಸದಲ್ಲಿ ಒಂದು ಪ್ರಣವ ಐತಿ, ರಕ್ತದಲ್ಲಿ ಒಂದು ಪ್ರಣವ ಐತಿ, ಮೇಧಸ್ಸಿನಲ್ಲಿ ಒಂದು ಪ್ರಣವ ಐತಿ, ರುಧಿರದಲ್ಲಿ ಒಂದು ಪ್ರ ಪ್ರಣವ ಐತಿ, ಎಲ್ಲತಲ್ಲಿ ಎಲ್ಲ ಪ್ರತಿ ಅಂಗ ಪ್ರತಿಯೊಂದು ಕಣಕಣಗಳಲ್ಲಿಯೂ ಪ್ರಣವ ಐತಿ. ಆ ನಮಶಿವಾಯ ಅಂತಕ್ಕಂಥ ಮಹಾಮಂತ್ರವನ್ನೇ ತುಂಬಿಕೊಂಡಿರ್ತಕ್ಕಂಥ ಈ ಶರೀರವನ್ನು ಅಲ್ಲಿ ಇಲ್ಲಿ ಎಲ್ಲನೇ ಬಳಸು, ಏನನ್ನೇ ಬಳಸದೆ ಏನವನ್ನು ಎಲ್ಲ ಕಸ ಇದ್ರೊಳಗೆ ತುಂಬದೇನೆ ಏನನ್ನು ತುಂಬಕ್ಕಂತಕ್ಕಂಥ ಜ್ಞಾನ ನಮಗೆ ಪ ಐತೆ ಇಲ್ಲೋ? ಅದಕ್ಕೆ ಆ ಜ್ಞಾನದಿಂದ ನಾವು ಬಳಸಿದ್ದೇ ಕರೆ ಆದಲ್ಲಿ ಇವೆಲ್ಲಗಳು ಪರಿವರ್ತನೆ ಆಗಿ ಮುಂದೊಂದು ದಿನ ಆ ಮಾನವ ಮಹಾದೇವ ಆಗ್ತಕ್ಕಂಥ ವ್ಯವಸ್ಥೆಯನ್ನು ಇಲ್ಲಿ ಬಸವಾದಿ ಶರಣರು ತಿಳ್ಕೊಂಡ್ರು, ತಿಳಿಸ್ಯಾರ ನಮಗೆ. ಇದನ್ನು ತಿಳ್ಕೊಂಡು ನಾವು ಅರಿತು ಆಚರಿಸಿದಲ್ಲಿ ಮಾತ್ರ ಇದು ಕೆಲಸ ಆಗ್ತದೆ. ಅರಿತರೆ ಕೆಲಸ ಆಗೋದಿಲ್ಲ. ಅರಿವಿದ್ದರೇನು ಆಚಾರವಿರದನ್ನಕ್ಕ ಅರಿವೈತಿ, ಆಚಾರ ಇಲ್ಲ, ಆಚಾರ ಇರ್ಲಿಕ್ಕಂತ ಕೆಲಸ ಆಗೋದಿಲ್ಲ ಅಂತಾರು. ಅರಿವಿನಕಿನ ಆಚಾರ ಭಾಳ ಪ್ರಧಾನವಾಗಿರ್ತಕ್ಕಂಥ ನಮ್ಮ ಈ ಬಸವಾದಿ ಶರಣರ ತತ್ವ ಇದು, ಆಚಾರ ಪ್ರಧಾನವಾಗಿರ್ತಕ್ಕಂಥದ್ದು. ಅದಕ್ಕೆ ನಾವೇನು ಮಾಡ್ಬೇಕಂದ್ರೆ ನಿಮ್ಮ ಮನೆಯ ಮಗ ಆಗಬೇಕಂತ ಅನ್ಸಿದ್ರೆ ನಾವು ಈ ಸದ್ಭಾವವನ್ನು ಹೊಂದಬೇಕಾಗ್ತದ. ನಾವು ನಮ್ಮದೆಲ್ಲ ತನು ಮನ ಸತ್ಪಾತ್ರಕ್ಕೆ ಸಲ್ಲಬೇಕಂತಂದ್ರೆ ನಮ್ಮ ಅಂತಃಕರಣಗಳು ಶುದ್ಧಿ ಆಗ್ಬೇಕು, ಪಂಚೇಂದ್ರಿಯಗಳು ಶುದ್ಧ ಆಗ್ಬೇಕು. ಏನನ್ನ ನೋಡ್ಬೇಕು ನಾವು ನೋಡ್ಬೇಕು, ಎಲ್ಲವನ್ನೂ ನೋಡಿದ್ರು ಲಿಂಗನೇ ಕಂಡಂಗೆ ನಮ್ಗೆ ಆಗ್ಬೇಕು. ಅದು ಯಾವಾಗ ಆಗ್ತದಂದ್ರೆ ನಾವು ಒಳಗೆ ತುಂಬಿಕೊಂಡಾಗ ಆಗ್ತದೆ. ಲಿಂಗ ಕಾಣೋದು ಬಿಟ್ಟು ಬೇರೆ ಕಾಣಕತ್ತಂದ್ರೆ ಇನ್ನೂ ನಮ್ಗೆ ಕೆಲಸ ಆಗಿಲ್ಲ ಅಂತ ನಮ್ಮನ್ನು ನಾವು ಪರೀಕ್ಷೆ ಮಾಡ್ಕೊಳ್ಳೋದು. ಯಾರೇ ಬಂದು ನಮ್ಗೆ ಸರ್ಟಿಫಿಕೇಟ್ ಕೊಡೋದು ಬೇಡ, ನಮ್ಮ ಸರ್ಟಿಫಿಕೇಟ್ ನಮ್ಮಲ್ಲೇ ಐತಿ. ಏನನ್ನು ನೋಡಿದ್ರು ಲಿಂಗವನ್ನೇ ಕಾಣಬೇಕು, ಲಿಂಗದ ನುಡಿಯನ್ನೇ ಕೇಳ್ದಂಗೆ ಆಗ್ಬೇಕು, ಲಿಂಗದ ನುಡಿ ವಾಸನೆ ಬಂದಂಗೆ ಆಗ್ಬೇಕು, ಲಿಂಗದ ರುಚಿನೇ ಅನಿಸ್ಬೇಕು, ಲಿಂಗವನ್ನೇ ಮುಟ್ಟದಂಗೆ ಆಗ ಪಂಚೇಂದ್ರಿಯಗಳ ಸುಖ ಆಗ್ತದೆ. ಮುಟ್ಟದಾಗ ಒಂಥರ ಆಗ್ಲಕತ್ತಂದ್ರೆ ಅದೊಂದು ಕಿನ ಕೆಲಸ ಆಗಿಲ್ಲ. ನಾವು ಇನ್ನೂ ಗಟ್ಟಿಗೊಳ್ಳಬೇಕು, ಇನ್ನೂ ಸತ್ಸಂಗದಲ್ಲಿ ಭಾಗ ಆಗಬೇಕು, ಇನ್ನೂ ಮಹಾತ್ಮರ ದರ್ಶನ ಆಗಬೇಕು, ಸ್ಪರ್ಶನ ಆಗಬೇಕು, ಅವ್ರ ದೃಷ್ಟಿ ಹರಿಸ್ಬೇಕು ನಮ್ಮ ಮ್ಯಾಗ. ಮೊರೆ ಇಡ್ಬೇಕಲ್ಲ, ಅಕಟಕಟ ಎನ್ನವ ನೆನ್ನವ ನೆನ್ನವ ನೆಂದೆ ಅನಿಸಯ್ಯ. ನಿಮ್ಮ ಮನೆ ಮಗ ಅಂತ ಅನಿಸ್ಬೇಕಾದ್ರೆ ನಾನು ಬಹಳ ಭಕ್ತಿ ಭಾವದಿಂದ ಭಕ್ತಿ ಪರವಶನಾಗಿ ಶಿವಲಿಂಗ ಭಕ್ತನಾಗಿ ಸದಾ ಗುರುಲಿಂಗ ಜಂಗಮದ ಪ್ರೇಮಿಗಳಾಗಿ ದಾಸೋಹ ಭಾವದಿಂದ ನಾನು ಮಾಡಿದಾಗ ಮಾತ್ರ ಇದು ಸಾಧ್ಯ ಆಗ್ತದೆ ಅಂತಕ್ಕಂಥ ಈ ಮಾತನ್ನು ಹೇಳಿ ಮತ್ತೆ ಬಂದಂಗೆ ಬಂದಂಗೆ ಮಾತಾಡೋಣ. ಈ ಏನದ ಈ ಕರ್ಣೇಂದ್ರಿಗಳಂತಕ್ಕಂಥದ್ದು ವಿಚಾರ ಮತ್ತೊಮ್ಮೆ ಮಾತಾಡೋಣ. ಅದಕ್ಕೆ ಯಾಕೆ ಪ್ರಣವ ಯಾಕೆ ತುಂಬಬೇಕು? ಮತ್ತು ಮೂವತ್ತು ಐವತ್ತೆರಡು ಅಕ್ಷರಗಳು ನಮ್ಮಲ್ಲಿ ಉತ್ಪತ್ತಿ ಆಗ್ಯಾವು. ಈ ಆಚಾರಲಿಂಗಕ್ಕೆ ನಾಲ್ಕು ಅಕ್ಷರ ಉತ್ಪತ್ತಿ ಆಗ್ತಾವೆ, ಮ್ಯಾಗ ಆರು ಅಕ್ಕಾವು, ಹತ್ತು ಅಕ್ಕಾವು, ಹನ್ನೆರಡು ಅಕ್ಕಾವು, ಎರಡು ಅಕ್ಕ, ಹಿಂಗೆ ಪ್ರತಿಯೊಂದು ಅಲ್ಲಿ ಅಕ್ಷರಗಳು ಉತ್ಪತ್ತಿ ಆಗ್ತಾವೆ. ಹೇಗೆ ಉತ್ಪತ್ತಿ ಆಗ್ತಾವೆ ಅಂತಕ್ಕಂಥದ್ದು ಅಪ್ಪುಗಳು ಬಂದಾಗ ಅವರು ಸನ್ನಿಧಾನದೊಳಗೆ ಇವೆಲ್ಲ ತಿಳ್ಕೊಳ್ತಕ್ಕಂಥ ವ್ಯವಸ್ಥೆ ನಮ್ಮದು ಎಲ್ಲರದು ಆಗಲಿ. ಆದಷ್ಟು ಬಸವಾದಿ ಶರಣರ ಕೃಪೆ ನಮ್ಮ ಮ್ಯಾಗ ಆಗಲಿ. ಇದೊಂದು ಏನೋ ಈ ಸಾಧನೆ ಕೈ ಹಿಡ್ದೇವಿ, ಇದು ಮುಟ್ಲಿ ಅಂತಕ್ಕಂಥ ನಮ್ಮ ಮಿನಿಮೇಲರ ಆಶೆ ಕೃಪಾ ಅವ್ರದ್ದು ಅಪ್ಪುಗಳದ್ದು ಆಗಲಿ ಅಂತಕ್ಕಂಥ ಮಾತನ್ನು ಹೇಳಿ ಈ ಮಾತನ್ನು ಪೂಜ್ಯರ ಪಾದಕರ್ಪಣೆ ಮಾಡಿ ನಾನು ಎಡ ಮಾತಿಗೆ ವಿರಾಮ ಹೇಳ್ತೇನೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶರಣು ಶರಣು.